ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನಾನಿಲ್ಲಿ ಎಲ್ಲ ಈ ಒಂದು ಗಿಡ ಮರಗಳ ಮಧ್ಯದಲ್ಲಿ ನಮ್ಮ ಗಾರ್ಡನಿಗೆ ಬಂದಾಗ ನಿಮ್ಮ ಒಂದು ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಅತ್ಯಂತ ಜಾಸ್ತಿ ಉಪಯೋಗಕ್ಕೆ ಬರುವಂತಹ 3 ಸೂಪರ್ ಫುಡ್ಗಳ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಹೌದು ವೀಕ್ಷಕರೇ, ಫ್ಯಾಟ್ ಲಾಸ್ ಜರ್ನಿ ಅನ್ನುವಂಥದ್ದು ಯಾವಾಗಲೂ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇರುತ್ತೆ. ಯಾಕಂತಂದರೆ ನಾವು ಅಂದ್ಕೊಂಡ ರೀತಿಯಲ್ಲಿ ಅದು ನಡೀತಾ ಇರಲ್ಲ. ಎಷ್ಟೊಂದು ಸತಿ ನೀವು ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಿದೆ ಅಂದ್ಕೋತೀರಾ, ಸಡನ್ನಾಗಿ ಒಂದು ವೆಯ್ಟಿಗೆ ಅದು ಸ್ಟಿಕ್ ಆನ್ ಆಗಿಬಿಡುತ್ತೆ, ಆಮೇಲೆ ಮುಂದೆ ಹೋಗೋದೇ ಇಲ್ಲ. ಎಷ್ಟೊಂದು ಸತಿ ನೀವೆಷ್ಟು ಡಯಟ್ ಮಾಡಿದ್ರು, ಯೋಗ ಮಾಡಿದ್ರು, ಎಕ್ಸಸೈಸ್ ಮಾಡಿದ್ರು ಕೂಡ ಮತ್ತೆ ಮತ್ತೆ ಪುನಃ ನಿಮ್ಮ ತೂಕ ಜಾಸ್ತಿನೇ ಆಗ್ತಾ ಇರುತ್ತೆ ಹೊರತು ಕಡಿಮೆ ಆಗ್ತಾ ಇರಲ್ಲ. ಯಾಕೆ ಅಂತಂದರೆ ಇಲ್ಲಿ ಫ್ಯಾಟ್ ಲಾಸ್ ಜರ್ನಿಯನ್ನು ಮಾಡುವಾಗ ಮೊಟ್ಟ ಮೊದಲನೇದಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗಿದ್ದೇನಂತಂದರೆ ನಿಮ್ಮ ಮೆಟಬಾಲಿಸಮ್ ಚೆನ್ನಾಗಾಗೋ ಥರ ನೋಡ್ಕೊಳ್ಬೇಕು. ನಿಮ್ಮ ಮೆಟಬಾಲಿಸಮನ್ನು ಚೆನ್ನಾಗಿ ಮಾಡೋದಕ್ಕೆ ಹಲವಾರು ರೀತಿಯ ಈ ಗಿಡಮೂಲಿಕೆಗಳು, ಹಲವಾರು ರೀತಿಯ ಔಷಧಿಗಳು, ಹಲವಾರು ಪಂಚಕರ್ಮ ಚಿಕಿತ್ಸೆಗಳು ಕೂಡ ಸಹಾಯ ಮಾಡುತ್ತೆ. ಎಷ್ಟೊಂದು ಸತಿ ವಮನ, ವಿರೇಚನ, ಬಸ್ತಿ ಮೊದಲಾದಂತಹ ಪಂಚಕರ್ಮ ಚಿಕಿತ್ಸೆಗಳಿಂದ ನಿಮ್ಮ ಮೆಟಬಾಲಿಸಮನ್ನು ಸರಿ ಮಾಡೋಕ್ಕಾಗತ್ತೆ. ಮೆಟಬಾಲಿಸಮನ್ನು ಸರಿ ಮಾಡಿದಾಗ ನಿಮ್ಮ ಈ ಒಂದು ಫ್ಯಾಟ್ ಲಾಸ್ ಜರ್ನಿ ಅನ್ನುವಂಥದ್ದು ತುಂಬ ಸುಸೂತ್ರವಾಗಿ ನಡೀಲಿಕ್ಕೆ ಸಹಾಯ ಆಗತ್ತೆ. ಇವತ್ತು ನೀವು ಮನೆಯಲ್ಲೇ ಇದ್ದುಕೊಂಡು ಈ 3 ಸೂಪರ್ ಫುಡ್ಡನ್ನು ಬಳಸಿ ಹೇಗೆ ನಿಮ್ಮ ಆರೋಗ್ಯವನ್ನು ಬೆಟರ್ ಮಾಡ್ಕೊಳ್ಬಹುದು, ಹೇಗೆ ನಿಮ್ಮ ಫ್ಯಾಟ್ ಲಾಸ್ ಜರ್ನಿಯನ್ನು ಈಸಿ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೇದಂತಂದರೆ ಶುದ್ಧ ದೇಸಿ ಹಸುವಿನ ಹಾಲಿನಿಂದ ತಯಾರಿಸಿದಂತಹ ತುಪ್ಪ. ಹೌದು, ಏನಿದು ತುಪ್ಪ ಅಂದರೆ ಫ್ಯಾಟ್ ಅಲ್ವಾ, ಕೊಲೆಸ್ಟ್ರಾಲ್ ಅಲ್ವಾ, ಇನ್ನೂ ನಾವು ಫ್ಯಾಟ್ ಜಾಸ್ತಿ ಆಗಲ್ವಾ, ತುಪ್ಪದಿಂದಾಗಿ ವೆಯ್ಟ್ ಲಾಸ್ ಆಗಕ್ಕೆ ಸಾಧ್ಯನಾ, ಫ್ಯಾಟ್ ಲಾಸ್ ಆಗಕ್ಕೆ ಸಾಧ್ಯನಾ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ವೀಕ್ಷಕರೇ, ದೇಸಿ ಹಸುವಿನ ಹಾಲಿನಲ್ಲಿ A2 protein ಅನ್ನೋದಿರುತ್ತೆ. A2 ಇರುವಂತಹ ಹಾಲನ್ನು ಬಳಸಿ ಅದರಿಂದ ತಯಾರಿಸಿದಂತಹ ತುಪ್ಪ ಏನಿದೆ ಅದರಲ್ಲಿ ಕೂಡ ಶಾಸ್ತ್ರೋಕ್ತವಾಗಿ ಹಾಲನ್ನು ಮೊಸರು ಮಾಡಿ, ಮೊಸರಿನಿಂದ ಬೆಣ್ಣೆಯನ್ನು ತೆಗೆದು ಆ ಬೆಣ್ಣೆಯಿಂದ ತುಪ್ಪವನ್ನು ಮಾಡಿದಂತಹ ಪದ್ಧತಿ. ಯಾಕಂದರೆ ಎಷ್ಟೊಂದು ಜನ ಹಾಲಿನ ಕೆನೆಯಿಂದ ತುಪ್ಪವನ್ನು ತೆಗೀತಾ ಇದ್ದಾರೆ, ಅದು ಖಂಡಿತವಾಗಿಯೂ ಸರಿಯಾದ ಪದ್ಧತಿ ಅಲ್ಲ. ಹಾಲಿನಿಂದ ಈ ಎಲ್ಲ ಸಂಸ್ಕಾರಗಳು ಆಗಿ ತುಪ್ಪವನ್ನು ಪಡೆಯುವಂತಹ ಶಾಸ್ತ್ರೋಕ್ತವಾದಂತಹ ಪದ್ಧತಿ ಏನಿದೆ ಅದರ ಪ್ರಕಾರದಲ್ಲಿ ತುಪ್ಪವನ್ನು ತಯಾರಿಸಿ ಆ ತುಪ್ಪವನ್ನು ಬಳಸಿದಾಗ ಇದು ನಿಮ್ಮ ದೇಹದಲ್ಲಿನ ಫ್ಯಾಟ್ ಲಾಸನ್ನು ಸಪೋರ್ಟ್ ಮಾಡುತ್ತೆ. ಹೇಗೆ ಅಂತಂದರೆ ಫ್ಯಾಟಲ್ಲಿ ಕೂಡ ಹಲವಾರು ವಿಧಗಳಿದ್ದಾವೆ. ಹಾಗೆ ಆ ಫ್ಯಾಟ್ ಮಾಲಿಕ್ಯೂಲ್ಸ್ಗಳು ನಿಮ್ಮ ದೇಹದೊಳಗೆ ಹೋದಾಗ ಯಾವ ರೀತಿಯ ಕೆಲಸ ಮಾಡುತ್ತೆ ಅನ್ನೋದು ಕೂಡ ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ನಿಮ್ಮ ಫ್ಯಾಟ್ ಲಾಸ್ ಜರ್ನಿಯಲ್ಲಿ. ಯಾವಾಗ ನೀವು ಎಣ್ಣೆಯನ್ನು, ಬೆಣ್ಣೆಯನ್ನು, ತುಪ್ಪವನ್ನು ಮೊದಲಾದದನ್ನು ಹೀಟ್ ಮಾಡಿ, ಅಂದರೆ ಅದರಲ್ಲಿ ನೀವು ಫ್ರೈ ಮಾಡಿ ಆಹಾರ ಸೇವನೆ ಮಾಡ್ತೀರಾ, ಆಗ ಅದು ನಿಮ್ಮ ದೇಹದಲ್ಲಿ ಫ್ಯಾಟ್ ಡಿಪಾಸಿಟನ್ನು ಹೆಚ್ಚು ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು, ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕೊಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಯಾವಾಗ ನೀವು ಒಂದು ಚಮಚ ಶುದ್ಧ ದೇಸಿ ಹಸುವಿನ ಈ ಒಂದು ತುಪ್ಪ ಏನಿದೆ, ಇದನ್ನು 1 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಬಿಸಿ ಬಿಸಿ ನೀರಿಗೆ ಹಾಕ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಜಾಠರಾಗ್ನಿಯಲ್ಲಿ ಒಂದು ದೀಪನ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ತುಪ್ಪ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಲೋಡ್ ಆಗಿರುವಂತಹ ಫ್ಯಾಟನ್ನು ಕರಗಿಸಲಿಕ್ಕೆ, ಈ ಒಂದು ಕೊಬ್ಬನ್ನು ಒಳ್ಳೆ ಈ ಹೇಗೆ ಐಸ್ ಕ್ಯೂಬನ್ನು ಹೊರಗೆ ತೆಗೆದಿಟ್ಟರೆ ಕರಗಿ ಹೋಗುತ್ತೋ ಅದೇ ರೀತಿ ಮಂಜಿನ ರೀತಿಯಲ್ಲಿ ನಿಮ್ಮ ದೇಹದ ಕೊಬ್ಬು ಕರಗಬೇಕು ಅಂತಂದರೆ ನೀವು ಶುದ್ಧ ದೇಸಿ ಹಸುವಿನ ತುಪ್ಪವನ್ನು ಬಳಕೆ ಮಾಡಬೇಕು. ಅಷ್ಟೇ ಅಲ್ಲದೆ ಈ ಒಂದು ಶುದ್ಧ ದೇಸಿ ಹಸುವಿನ ತುಪ್ಪವನ್ನು ನೀವು ಬಳಕೆ ಮಾಡೋದ್ರಿಂದ ನಿಮ್ಮ ಆ ಒಂದು ಫುಡ್ ಕ್ರೇವಿಂಗ್ ಅಥವಾ ಸಿಕ್ಕಾಪಟ್ಟೆ ಹಸಿವಾಗೋದು, ಓವರ್ ಈಟ್ ಮಾಡಬೇಕು ಅಂತ ಅನಿಸುವಂಥದ್ದು ಕೂಡ ಕಡಿಮೆ ಮಾಡುತ್ತೆ. ಯಾಕೆಂದರೆ ಇದರಲ್ಲಿರುವಂಥ ಒಳ್ಳೆಯ ಫ್ಯಾಟ್ ಕಂಟೆಂಟ್ ನಿಮ್ಮ ದೇಹದಲ್ಲಿನ ಬ್ಲಿಸ್ ಪಾಯಿಂಟನ್ನು, ಅಂದರೆ ನಿಮಗೆ ಒಂದು ಸಮಾಧಾನವನ್ನು, ಸಂತೃಪ್ತಿಯನ್ನು ಕೊಡುತ್ತೆ. ಹೊಟ್ಟೆಯಲ್ಲಿ ಹಸಿವು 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 ಅನ್ನುವಂಥ ಕ್ರೇವಿಂಗನ್ನು ಬಾರದೇ ಇರೋ ರೀತಿಯಲ್ಲಿ ಮಾಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ, ಪ್ರಿಫರೇಬ್ಲಿ ಸೂರ್ಯೋದಯದ ತಕ್ಷಣದಲ್ಲಿ, ಬೆಳಗ್ಗೆ ಎದ್ದ ತಕ್ಷಣ ಅಂತಂದರೆ 10, 11, 12 ಗಂಟೆಗೆ ಎದ್ದು ಅಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಸೂರ್ಯೋದಯದ ತಕ್ಷಣದಲ್ಲಿ ಬಿಸಿ ಬಿಸಿ ನೀರು, 100 ml ಆಗುವಷ್ಟು ನೀರಿಗೆ 1 ಟೀ ಸ್ಪೂನ್ ಆಗುವಷ್ಟು ಶುದ್ಧ ದೇಸಿ ಹಸುವಿನ ತುಪ್ಪ, ಅದರಲ್ಲೂ ನಮ್ಮ ಈ ಒಂದು ಮಲೆನಾಡು ಗಿಡ್ಡ ಅಥವಾ ಘೀರ್ ಹಸುವಿನ ತುಪ್ಪ ಏನಿದೆ ಇದನ್ನು ಹಾಕಿ ನೀವು ಕುಡಿದು ನಂತರ 3 ಗಂಟೆಗಳ ಕಾಲ ಬೇರೆ ಏನು ಬ್ರೇಕ್ಫಾಸ್ಟ್ ಆಗಲಿ, ಬೇರೆ ಆಹಾರ ಆಗಲಿ, ಜ್ಯೂಸ್ಗಳಾಗಲಿ ತೆಗೆದುಕೊಳ್ಬಾರ್ದು. ಸೊ ಮೊದಲನೆಯ ಸೂಪರ್ ಫುಡ್ ನಿಮ್ಮ ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಸಹಾಯ ಆಗುವಂಥದ್ದು ಅಂದರೆ ದೇಸಿ ಹಸುವಿನ ತುಪ್ಪ. ಎರಡನೆಯದಾಗಿ ನಿಮ್ಮ ಆಹಾರದಲ್ಲಿ ಯಥೇಚ್ಛವಾಗಿ ಬಳಕೆ ಮಾಡಿ ನೀವು ನಿಮ್ಮ ದೇಹದ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುವಂತಹ ಸೂಪರ್ ಫುಡ್ ಅಂದರೆ ಬಾಯ್ಲ್ಡ್ ವೆಜಿಟೇಬಲ್, ಅದರಲ್ಲಿ ಕೂಡ ಹೀರೆಕಾಯಿ. ಹೌದು ವೀಕ್ಷಕರೇ, ಎಷ್ಟೊಂದು ಜನ ಈ ಒಂದು ಹೀರೆಕಾಯನ್ನು ತುಂಬಾ ಔಟ್ಡೇಟೆಡ್ ವೆಜಿಟೇಬಲ್ ಅಥವಾ ಅದನ್ನು ಪಕ್ಕಕ್ಕಿಟ್ಟು ಬಿಟ್ಟಿದ್ದಾರೆ, ತಿನ್ನುವಂಥದ್ದಲ್ಲ ಅಂತ. ಆದರೆ ಈ ಒಂದು ಹೀರೆಕಾಯಿ ಅನ್ನುವಂಥದ್ದು ಆಯುರ್ವೇದ ಪ್ರಕಾರ, ಆಯುರ್ವೇದದ ಪ್ರಿನ್ಸಿಪಲ್ಗಳ ಪ್ರಕಾರ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಒಂದು ಮ್ಯಾಜಿಕಲ್ ರಿಸಲ್ಟನ್ನು ಕೊಡಲಿಕ್ಕೆ ಸಹಾಯ ಆಗುತ್ತೆ. ಹೀರೆಕಾಯಿಯನ್ನು ಸೂಪ್ ಆಗಿ ತೆಗೆದುಕೊಳ್ಬಹುದು, ದೋಸೆ ಮಾಡಿ ತೆಗೆದುಕೊಳ್ಬಹುದು, ಅದರ ಬೇಯಿಸಿದ ಹಾಗೆ ಬಾಯ್ಲ್ಡ್ ವೆಜಿಟೇಬಲ್ ಥರ ನೀವು ಅದನ್ನ ತೆಗೆದುಕೊಳ್ಬಹುದು, ಪಲ್ಯದ ರೂಪದಲ್ಲಿ ತೆಗೆದುಕೊಳ್ಬಹುದು. ಹೀರೆಕಾಯನ್ನು ಯಥೇಚ್ಛವಾಗಿ ನಿಮ್ಮ ಆಹಾರದಲ್ಲಿ ನೀವು ಬಳಕೆ ಮಾಡೋದ್ರಿಂದ ಅದು ಸಂಪೂರ್ಣವಾಗಿ ನಿಮ್ಮ ದೇಹಕ್ಕೆ ಬೇಕಾದಂತಹ ನಾರಿನ ಅಂಶವನ್ನು, ಜೀವಸತ್ವಗಳನ್ನು, ಅಷ್ಟೇ ಅಲ್ಲದೆ ನಿಮ್ಮ ದೇಹದ ತೂಕವನ್ನು ಕರಗಿಸಲಿಕ್ಕೆ ಬೇಕಾದಂತಹ ಅತ್ಯಮೂಲ್ಯವಾದಂತಹ ಅಂಶಗಳನ್ನು ನಿಮ್ಮ ದೇಹಕ್ಕೆ ಅದು ನೀಡಲಿಕ್ಕೆ ಸಹಾಯ ಮಾಡೋದ್ರಿಂದ ನಿಮ್ಮ ಫ್ಯಾಟ್ ಲಾಸ್ ಜರ್ನಿ ತುಂಬಾ ಚೆನ್ನಾಗಾಗತ್ತೆ. ನಿಮಗೇನಾದರೂ ಸಂಶಯ ಇದ್ದಲ್ಲಿ ನೀವು ಕೂಡ ಮುಂಬರುವ ದಿನಗಳಲ್ಲಿ ಹೀರೆಕಾಯನ್ನು ನಿಮ್ಮ ಡಯಟಲ್ಲಿ ಜಾಸ್ತಿಯಾಗಿ ಇನ್ಕ್ಲೂಡ್ ಮಾಡಿ ನೋಡಿ. ಆಗ ನಿಮ್ಮ ಹಸಿವು ಆಗುವಂಥ ಕ್ರೇವಿಂಗು ಕಡಿಮೆ ಆಗುತ್ತೆ, ತುಂಬ ಬೇಗ ನಿಮಗೆ ಹೊಟ್ಟೆ ತುಂಬಿದಂತಹ ಫೀಲಿಂಗ್ ಬರುತ್ತೆ, ತಿಂದ ಮೇಲೆ ಸಮಾಧಾನ ಇರುತ್ತೆ. ಅಷ್ಟೇ ಅಲ್ಲದೆ ವೆಯ್ಟ್ ಲಾಸ್ ಅನ್ನುವಂಥದ್ದು ಫಾಸ್ಟ್ ಆಗುತ್ತೆ. ನೀವು ಯಾವುದಾದ್ರೂ ಒಂದು ವೆಯ್ಟಲ್ಲಿ ಸ್ಟಕ್ ಆಗಿಬಿಟ್ಟಿದ್ದೀರಾ, ಅದಕ್ಕಿಂತ ಇಳಿತಾನೇ ಇಲ್ಲ ಅಂದಾಗ ನೀವು ನಿಮ್ಮ ಆಹಾರದಲ್ಲಿ ಒಮ್ಮೆ ಹೀರೆಕಾಯಿನ ರೆಗ್ಯುಲರ್ ಆಗಿ ಯೂಸ್ ಮಾಡಿ ನೋಡಿ, ಖಂಡಿತವಾಗಿ ನಿಮ್ಮ ವೆಯ್ಟ್ ಲಾಸ್ ಅನ್ನುವಂಥದ್ದು ಇನ್ನಷ್ಟು ಫಾಸ್ಟಾಗಿ ಆಗತ್ತೆ. ಹೀಗೆ ಈ ಒಂದು ಹೀರೆಕಾಯಿ ಅನ್ನುವಂಥದ್ದು ಎರಡನೆಯ ಮ್ಯಾಜಿಕ್ ಫುಡ್. ಇನ್ನು ಮೂರನೆಯ ಹಾಗೂ ಅತ್ಯಂತ ಸಿಂಪಲ್ ಆದಂತಹ ಮ್ಯಾಜಿಕ್ ಫುಡ್ ಅಂದರೆ ಬಿಸಿ ನೀರು. ಹೌದು ವೀಕ್ಷಕರೇ, ಇದನ್ನು ಕೂಡ ತುಂಬಾ ಜನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಎಷ್ಟೊಂದು ಸತಿ ಕೋಲ್ಡ್ ಕಾಫಿ, ಕೋಲ್ಡ್ ಡ್ರಿಂಕ್ ಅಥವಾ ಡಿಟಾಕ್ಸ್ ಡ್ರಿಂಕ್, ಬೇರೆ ಬೇರೆ ಜ್ಯೂಸ್ಗಳು, ಇನ್ನೊಂದು ಮತ್ತೊಂದು ಅಂತ ವೆಯ್ಟ್ ಲಾಸಿಗೆ ಕುಡಿತಾ ಇರ್ತೀರಾ. ಬಟ್ ಎಲ್ಲಕ್ಕಿಂತ ಅತ್ಯಂತ ಶ್ರೇಷ್ಠವಾದಂತಹ ವೆಯ್ಟ್ ಲಾಸ್ ಡ್ರಿಂಕ್ ಅಥವಾ ಫ್ಯಾಟ್ ಲಾಸ್ ಡ್ರಿಂಕ್ ಅಂತ ಅಂದರೆ ಅದು ಬಿಸಿ ನೀರು. ಬಿಸಿ ನೀರು ನಿಮ್ಮ ದೇಹದಲ್ಲಿನ ಜಠರಾಗ್ನಿಯನ್ನು, ಧಾತ್ವಾಗ್ನಿಯನ್ನು ಸರಿಪಡಿಸುವಲ್ಲಿ, ಅಷ್ಟೇ ಅಲ್ಲದೆ ನಿಮ್ಮ ದೇಹದ ತೂಕ ತುಂಬ ಚೆನ್ನಾಗಿ ಕಡಿಮೆ ಆಗುವಲ್ಲಿ, ಹೆಲ್ದಿ ವೇಯಲ್ಲಿ ಯಾವುದೇ ರೀತಿಯ ಕಾಂಪ್ಲಿಕೇಶನ್, ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ದೇಹದ ತೂಕವನ್ನು, ಅದರಲ್ಲೂ ಎಸ್ಪೆಷಲಿ ಕೊಬ್ಬನ್ನು ಮಂಜಿನ ರೀತಿಯಲ್ಲಿ ಕರಗಿಸಲಿಕ್ಕೆ ಈ ಮೂರು ಸೂಪರ್ ಫುಡ್ಗಳು ನಿಮಗೆ ಅತ್ಯಂತ ಸಹಕಾರಿಯಾಗಿವೆ ಅನ್ನೋದನ್ನು ನಾನು ಅತ್ಯಂತ ಹೆಚ್ಚಿನ ಆತ್ಮವಿಶ್ವಾಸದಿಂದ ಹೇಳಬಲ್ಲೆ. ಹಾಗಾಗಿ ನೀವು ಕೂಡ ಈ ಮೂರು ಸೂಪರ್ ಫುಡ್ಡನ್ನು ನಿಮ್ಮ ಆಹಾರದಲ್ಲಿ ಬಳಸಿ ನಿಮ್ಮ ಒಂದು ಫ್ಯಾಟ್ ಲಾಸ್ ಜರ್ನಿಯಲ್ಲಿ ನೀವು ಯಶಸ್ಸನ್ನು ಕಾಣಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಈಗಲೇ ಒಂದು ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.